ಇದು ಮುಜರಾಯಿ ಇಲಾಖೆ ಬಗ್ಗೆ ಒಂದು ರಿವ್ಯೂ ಮೀಟಿಂಗು ಇಟ್ಕೊಂಡಿದ್ದೆ. ಇದರಲ್ಲಿ ಭಾಳಷ್ಟು ರಾಜ್ಯದ ಎಲ್ಲ ಯುವಗಳು, ನಮ್ಮ ಪ್ರಾಧಿಕಾರದ ಕಾರ್ಯದರ್ಶಿಗಳು, ನಮ್ಮ ಇಲಾಖೆ ಕಾರ್ಯದರ್ಶಿಗಳಾದ ನಮ್ಮ ಕಟಾರಿಯವರು, ನಮ್ಮ ಆಯುಕ್ತರು ಎಲ್ಲರೂ ಕೂಡ ಇದ್ದರು. ಇವತ್ತು ಮಾಹಿತಿ ಲಭ್ಯತೆ ಇಲ್ಲದೆ ಇರತಕ್ಕಂಥ ದೇವಸ್ಥಾನಗಳನ್ನು 3 ತಿಂಗಳೊಳಗಡೆ ಅದನ್ನು ಪೂರ್ಣಗೊಳಿಸಬೇಕು ಅಂತ ಹೇಳಿದ್ದೀವಿ. ಕೆಲವು ದೇವಸ್ಥಾನಗಳದ್ದು ಮಾಹಿತಿ ಇರೋಲ್ಲ, ಅದನ್ನು ಹುಡುಕಿ 3 ತಿಂಗಳಲ್ಲಿ ಕೊಡಬೇಕು ಅಂತ ಹೇಳಿದ್ದೀವಿ. ಮತ್ತು ಇನ್ನು 3 ತಿಂಗಳೊಳಗಡೆ ಈಗ ನಾವು 15,000 ಎಕರೆಯಷ್ಟು ಇಂಡೀಕರಣ ಮಾಡಿದ್ದೀವಿ. ಇನ್ನು 20,000 ಎಕರೆ ಆಗಬೇಕು. ಇನ್ನು 20,000 ಇದೆ, ಇನ್ನು 20,000 ಎಕರೆ ಆಗಬೇಕು. ಅದನ್ನು 3 ತಿಂಗಳಲ್ಲಿ ಮಾಡಬೇಕು ಅಂತ ಡೈರೆಕ್ಷನ್ಸು ಕೊಟ್ಟಿದ್ದೀವಿ. ಇದೇನಾಗುತ್ತೆ ಅಂದರೆ ನಮಗೆ ನಾವು ರೆವಿನ್ಯೂ ಇಲಾಖೆ ಮೇಲೇ ಡಿಪೆಂಡ್ ಆಗಬೇಕು. ಸರ್ವೇಯರ್ಸ್ ಎಲ್ಲ ಅವ್ರಿಗೆ ಬರೋದು ಬಹುತೇಕ. ಅದರಿಂದ ನಮ್ಮ ಕಟಾರಿಯವರು, ನಮಗೂ ಅವರೇ ಪ್ರಿನ್ಸಿಪಲ್ ಸೆಕ್ರೆಟ್ರಿ, ಅವರು ಡೈರೆಕ್ಷನ್ಸು ಕೊಟ್ಟಿದ್ದಾರೆ. ಮತ್ತು ಸೆಕ್ಷನ್ 31ರಂತೆ ಅಧಿಸೂಚನೆ ಮಾಡಲು 3 ತಿಂಗಳ ಒಳಗಡೆ ಕ್ರಮ ವಹಿಸೋದಕ್ಕೆ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಮತ್ತು ಗ್ರಾಮಾಂತರ ಮತ್ತು ನಗರ ಪ್ರದೇಶದಲ್ಲಿ ವ್ಯವಸಾಯ ಜಮೀನು ಮತ್ತು ಇದಲ್ವಾ
ಅಂದರೆ ನಗರ, ಗ್ರಾಮಾಂತರ ಮತ್ತು ಕೃಷಿ ಜಮೀನು.
ನಗರ, ಅದೇ ಕೃಷಿ ಜಮೀನು ಮತ್ತು ನಮ್ಮ ಹಳೆ ಗ್ರಾಮ ಠಾಣ ಎರಡೂ ಬೇರೆ ಬೇರೆ ಮಾಡಿ ಅಂತ ಹೇಳಿದ್ದೀವಿ. ಯಾಕೆಂದರೆ ಸರ್ವೆ ನಂಬರ್ಸ್ ಆದರೆ ರೆವೆನ್ಯೂ ಬರುತ್ತೆ, ಗ್ರಾಮ ಠಾಣ ಆದರೆ ರೆವೆನ್ಯೂಗೆ ಬರುತ್ತೆ, ಆದರೆ ದಾಖಲೆ ಬೇರೆ ಕಡೆ ಸಿಗುತ್ತೆ ಅಲ್ವಾ?
ದಾಖಲೆ ಇರಲ್ಲ ಸರ್, ಸರ್ವೆ ಆಗಲಿ.
ದಾಖಲೆ ಇರೋದಿಲ್ಲ, ಸರ್ವೆ ಇರೋದಿಲ್ಲ. ಹಾಂ, ಸಪ್ರೇಟ್ ಮಾಡೋಕ್ಕೆ ಹೇಳಿದ್ದೀವಿ.
ಸಪ್ರೇಟ್. ಗ್ರಾಮ ಠಾಣ, ನಗರ ಪ್ರದೇಶ ಮತ್ತು ಗ್ರಾಮಾಂತರ.
ಮತ್ತು ಆರ್ಚೆಟ್.
ಈಗ ಸ್ವಾಮಿ.